ನಿಮ್ಮ ನಿಮ್ಮ ಒಂದು ವಿಶೇಷತೆಯನ್ನು ನಾನು ಗಮನಿಸಿದ್ದೇನೆ. ನೀವು ಸ್ಥಿತಪ್ರಜ್ಞ, ಇಂಥ ನಾಲ್ಕು ವರ್ಷ ಹಣ ಕೊಟ್ಟು ನೀವು ಸ್ಥಿತಪ್ರಜ್ಞರಾಗಿ ಇದ್ರಿ. ಇದಕ್ಕೆ ನಿಮ್ಮ ಯೋಗ ಬ್ಯಾಕ್ಗ್ರೌಂಡ್ ನೀವು ಯಾವಾಗಲೂ ಹೇಳ್ತಾ ಇದ್ರಿ, ಅದು ಒಂದು ಕಾರಣವೂ ಇದೆ ಅಂತ.
ಹೌದು,
ಅದರ ಸಂಪರ್ಕ ಯಾವಾಗ ಬಂತು?
ಅದು ಎರಡು ಸಾವಿರದ ಒಂಬತ್ತನೇ ಇಸ್ವಿನಲ್ಲಿ ಹೀಗೆ ಒಬ್ಬರು ಗುರುಗಳು ಬಂದರು, ಇದರಿಂದ ಹಿಮಾಲಯದಿಂದ ಬಂದಿದ್ರು ಇಲ್ಲಿಗೆ ಬೆಂಗಳೂರಿಗೆ.
ಹ್ಮ್ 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 ಹಾಗೆ ನೀವು ಯಾವ ಕಂಪನಿಲಿ ಇದ್ರಿ?
ಎಂಫೆಸಿಸ್ ಅಲ್ಲಿದ್ದೆ ಎಂಫೆಸಿಸ್ ಅಲ್ಲಿದ್ದೆ ಅವರು ಒಂದು ಇಂಟ್ರೊಡಕ್ಷನ್ ಪ್ರೋಗ್ರಾಮ್ ಮಾಡಿದರು, ಒಂದು ಯೋಗದ ಬಗ್ಗೆ ಒಂದು ಉಪನ್ಯಾಸ ಇಟ್ಟಿದ್ರು.
ಹಾ, ಹಾ, ಹ್ಮ್ ಹ್ಮ್ ಹ್ಮ್. ನಿಮ್ಮ ಆಫೀಸಲ್ಲೇ?
ಸುಮ್ಮನೆ ಇಲ್ಲ ಇಲ್ಲ ಇಲ್ಲಿ ಸಾಕಾರ ನಗರದಲ್ಲಿತ್ತು ಮನೆ ಹತ್ರ.
ಹಾ, ಹಾ, ಹಾ.
ನನ್ನ
ಯಾರ ಯಾರ ಹೆಸರು?
ಅವ್ರ ಗುರುಗಳು ಹೆಸರು ಹೇಳಂಗಿಲ್ಲ ಆ್ಯಕ್ಚುಲಿ, ಅವರು ಆ ಥರ ಎಲ್ಲೂ ಹೆಸರು ಹೇಳಬೇಡಿ ಅಂದರೆ ಕನ್ನಡದವರೇ, ಬೆಂಗಳೂರು ಅವರು, ಗುರೂಜಿ ಅಷ್ಟೇ, ಗುರೂಜಿ ಅಂತ ಕರಿಬೋದು.
ಹಾ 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 ಹಾ. ಕನ್ನಡದವರೇ? ಹಾ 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 ಹಾ. ಹ್ಮ್ ಹ್ಮ್
ಹೆಸರು ತಗೊಂಡು ಏನು ಮಾಡೋಕ್ಕಾಗಿಲ್ಲ. ಅವ್ರಿಗೆ ಬಂದಿದ್ದರು, ಬಂದು ಒಂದು ಸಭೆ ಮಾಡಿದ್ರು, ಎಲ್ಲ ಇಂಟ್ರಡಕ್ಷನ್ ಯೋಗದ ಬಗ್ಗೆ ಒಂದು ಉಪನ್ಯಾಸ ಇಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ನನ್ನ ಸ್ನೇಹಿತ ಒಬ್ಬ ಅವರ ಮನೆ ಪಕ್ಕ ಇದ್ದ, ಅವನು ನಾನು ಅವನು ಆರ್ಟಿಸ್ಟೇ ಸುನೀಲ್ ಅಂತ.
ಹ್ಮ್. ಹಾ ಹಾ
ಅವ್ನು ಕರೆದ, ಬಾಪ ಹೋಗೋಣ ನೋಡ್ಕೊಂಬರೋಣ, ಏನು ಕರ್ದ್ಯಾರೆ ಅವನು ಇದೆ.
ಹಾ ಹಾ
ಅದು ಭಾಳ ವಿಶೇಷ ಅನ್ನಿಸ್ತು ನನಗೆ ಯೋಗ ಅಂದರೆ.
ಹಾ.
ನಾನು ನಾನೊಬ್ಬನೇ ಹೋಗಿದ್ದೆ.
ನೀವು ಫ್ಯಾಮಿಲಿಯವರೊಟ್ಟಿಗೆ ಹೋಗಿದ್ರೆ ನೀವು ಒಬ್ಬರೇ? ಈಗ ಈ ಪ್ರಾಕ್ಟೀಸ್ ನೀವು ಒಬ್ಬರೇ ಮಾಡ್ತೀರಾ, ನಿಮ್ಮ ಹೆಂಡತಿಯವ್ರು ಮಾಡ್ತಾರೆ?
ಅವರು ಮಾಡಿದರು, ಕೋರ್ಸ್ ಎಲ್ಲ ಮಾಡಿದ್ದಾರೆ ನನ್ನ ಜೊತೆಗೇನೆ.
ಹಾ ಹಾ
ಪ್ರಾಕ್ಟೀಸಸ್ಸು ಕಡಿಮೆ ಅವರು ಸ್ವಲ್ಪ.
ಹ್ಮ್, ಹಾ. ಅಲ್ಲಿ ಏನು ಯೋಗದಲ್ಲಿ ಏನು ಕಲಿಸ್ತಾರೆ?
ಈಗ ಅದು ಯೋಗ ಯೋಗದಲ್ಲಿ ಎರಡು ಥರ ಇದೆ.
ಹಾ
ಒಂದು ಯೋಗ ಆಸನ ಅಂದರೆ ಬಾಡಿಗೆ ರಿಲೇಟೆಡ್, ಅದು ಅದು ಹೊರಗಡೆ ಬಾಡಿಗೆ ರಿಲೇಟೆಡ್.
ಹಾ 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 ಹಾ
ನಮ್ಮದು ಧ್ಯಾನಕ್ಕೆ ರಿಲೇಟೆಡ್ ಇದು, ಅಂದರೆ ಮೆಡಿಟೇಷನ್ ಬೇಸ್ಡ್ ಅದು.
ಹಾ ಜನ ಹಾ
ಆಧ್ಯಾತ್ಮ ಯೋಗ ಇದು.
ಹಾ
ಅದು ನಮ್ಮ ಉಸಿರಿಗೆ ಸಂಬಂಧಪಟ್ಟಿದ್ದು. ನಾವು ಮಾಡೋ ಯೋಗ ಎಲ್ಲ ಯೋಗನೂ ಉಸಿರಿನ ಸಂಬಂಧಪಟ್ಟಿದ್ದೇ ಇರುತ್ತೆ.
ಹಾ ಹ್ಮ್
ಸೊ ನಾವು ಶಿರದಿಂದ ಹಿಡಿದು ಮೂಲಾಧಾರ ಅಂತ ಏಳು ಚಕ್ರ ಏನಿರುತ್ತೆ, ಒಂದೊಂದು ಚಕ್ರಕ್ಕೆ ಒಂದೊಂದು ಎಕ್ಸಸೈಸ್ ಇದೆ.
ಹಾ ಹ್ಮ್. ಅದು ಎಷ್ಟು ಹೊತ್ತು ಹಿಡೀತದೆ?
ಇಪ್ಪತ್ತು ನಿಮಿಷ ದಿನಾಂಕ ಪ್ರತಿದಿನ.
ಹಾ, ಪ್ರತಿದಿನ ಮಾಡ್ತೀರಿ. ಹಾ. ಇದು ನಿಮ್ಮ ಸುದರ್ಶನ ಕ್ರಿಯೆ ಅದು ಮಾಡಿದ್ದೀರ ನೀವು?
ಇಲ್ಲ ಇಲ್ಲ, ಅಲ್ಲಿ ಹೋಗಿಲ್ಲ.
ನೀವು ಹೋಗಿದ್ದೀರ ಒಂದ್ಸತಿ ಅಲ್ಲ? ಅದು ಸಹ ಒಂದು ರೀತಿದ್ದು, ಬೇರೆ ರೀತಿದ್ದು.
ಮೂಲ ಎಲ್ಲ ಪತಂಜಲಿ ಯೋಗ ಏನೇ ಬೇಸ್, ಅದು ಅಲ್ಲಿಂದನೇ ಇದು ಮಾಡಿರೋದು.
ಹ್ಮ್ ಹ್ಮ್
ಬಟ್ ಅವರು ಅವರು ಟೆಕ್ನಿಕ್ ಅಂತ ಹೇಳ್ತೀವಿ ಅದಕ್ಕೆ, ಒಂದೊಂದು ಟೆಕ್ನಿಕ್ಗಳು ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅವರು ಸುದರ್ಶನ ಕ್ರಿಯೆ ಮಾಡ್ತಾರೆ, ರವಿಶಂಕರ್ ಗುರುಜಿ ಅಂತ ಮತ್ತು ಅವ್ರು ಮಾಡ್ತಾರೆ.
ಹ್ಮ್ ಹ್ಮ್
ನಮ್ಮ ಇದ್ರಲ್ಲಿ ಸುದರ್ಶನ ಕ್ರಿಯೆ ಇಲ್ಲ, ಬಟ್ ಐಡಿಯಲ್ ರಿದಮಿಕ್ ಬ್ರೀದಿಂಗ್ ಅಂತ ಇದೆ, I R B ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಅದಕ್ಕೊಂದು ಮ್ಯೂಸಿಕ್ ಬರುತ್ತೆ, ಅದು ನಾವು ಮ್ಯೂಸಿಕ್ ತಕ್ಕ ಹಾಗೆ ನಾವು ಉಸಿರಾಡಬೇಕು.
ಹ್ಮ್
ಅವಾಗ ನಮ್ಮದು ಕಂಟ್ರೋಲಿಗೆ ಬರುತ್ತೆ. ನಮ್ಮ ಉಸಿರು ನಾವು ಹೆಂಗೆಂಗೋ ಉಸಿರಾಡ್ತಾ ಇರ್ತೀವಿ, ಒಂದು ನಿಯಮ ಅಂತ ನೀತಿಬದ್ಧವಾಗಿ ನಾವು ಉಸಿರಾಡ್ತಿರಲ್ಲ, ಅವಾಗ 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 ಸ್ಪೀಡ್ ಆಗುತ್ತೆ, ಕಡಿಮೆ ಆಗುತ್ತೆ.
ಹ್ಮ್ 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 ಹಾ.
ಒಂದು ಬ್ಯಾಲೆನ್ಸ್ಡ್ ನೀವು ಬ್ರೀದಿಂಗ್ ಹೆಂಗೆ ಮಾಡ್ತೀರಾ ಅಂತಲೇ ನಮ್ಗೆ ಹೇಳ್ಕೊಡುತ್ತೆ ಅದು. ಎಲ್ಲ ನಮ್ಮದು ಇಡೀ ನಮ್ಮ ಪ್ರಕ್ರಿಯೆ ಉಸಿರಿನ ಮೇಲೆ ನಿಂತಿರುತ್ತೆ. ಆ ಉಸಿರನ್ನ ನಾವು ಅದಕ್ಕೆ ಎಕ್ಸಸೈಸ್ ಕೊಡ್ತೀವಿ ನಾವು.
ಅದು ನಿಮ್ಮ ಪ್ರಾಣಾಯಾಮ ಎಲ್ಲ ಬರ್ತದೆ.
ಹಾ, ಪ್ರಾಣಾಯಾಮ ಬೇಸ್ಡೇನೆ, ಉಸಿರು ಉಸಿರಿಂದನೇ.
ಈಗ ಅವರು ಅವರ ಹೆಸರು ಹಾಕಬಾರ್ದು ಅಂತ ಈಗ ರವಿಶಂಕರ್ ಇವರೆಲ್ಲ ಅವ್ರ ಹೆಸರು ಮಾಡಿ ದೊಡ್ಡ ಪ್ರಚಾರ ಎಲ್ಲ ಮಾಡಿ ಮಾಡಿ ಇವರ ಈ ಯೋಗದಲ್ಲಿ ಹೆಸರು ಇರಬಾರ್ದು ಅಂತ ಇವ್ರು ಹಾಕಿಕೊಟ್ಟ ಕಟ್ಟಳೆ ಅಥವಾ ಆ ಯೋಗದ ಆ,
ಹೌದು. ಇಲ್ಲ, ಅದು ಅವ್ರ ಉದ್ದೇಶ ಇರೋದೇನಂದ್ರೆ ಇದನ್ನ ಕಮರ್ಷಿಯಲ್ ಮಾಡಬಾರ್ದು ಅಂತ. ಈಗ ನಿನ್ನನ್ನ ಇಲ್ಲ, ಅವ್ರದ್ದೇ ಆಶ್ರಮ ಇದೆ ನಮ್ದು ತುಮಕೂರಲ್ಲಿ, ಅಲ್ಲಿ ಇರ್ತಾರವರು.
ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ? ಹಾ. ಅಲ್ಲ, ಅದು ಇಕನಾಮಿಕಲಿ ಹೇಗೆ ವಯಬಲ್ ಆಗುತ್ತೆ ಅಂತ ಏನು ಮಾಡದಿದ್ರೆ
ನಾವು ನೋಡ್ಕೋತೀವಿ. ಅಂದ್ರೆ ಈಗ ಪ್ರಪಂಚ ಈಗ ನಿಂತಿರೋದೀಗ ನೀವೊಬ್ಬ ಹಿಂದೆಲ್ಲ ಒಬ್ಬ ನೀವು ಆರ್ಟಿಸ್ಟ್ ಅಂದ್ರೆ ರಾಜಮಹಾರಾಜರನ್ನ ನೋಡ್ಕೋತಾ ಇದ್ರು.
ಹಣ ನೀವು ಕೊಡ್ತೀರಿ.
ಇವ್ರು ನಮಗೆ ಯೋಗ ಕಲಿಸ್ತಾರೆ ಅಂದ್ರೆ ನಾವು ಅವ್ರನ್ನ ನೋಡ್ಕೋಬೇಕಲ್ಲ.
ಅಲ್ಲ, ಅದಕ್ಕೆ ಫೀಸ್ ಅಂತ ಫಿಕ್ಸ್.
ಫೀಸ್ ಇಲ್ಲ, ಫ್ರೀ.
ಅಲ್ಲ, ಫೀಸ್ ಇಲ್ಲ. ಆದ್ರೆ ಅವರ
ಜೀವನ ಹೆಂಗ್ ನಡೆಯುತ್ತೆ?
ಅವರ ಜೀವನ ನಡೀತದೆ.
ಅದೇನೆ ಹೇಳಿದ್ನಲ್ಲ.
ನೀವು ಕೊಡ್ಬೇಕಲ್ಲಿ.
ಹೌದು.
ನಿಮ್ಗೆ ಯಥಾಶಕ್ತಿ ನೀವು ಕೊಡ್ತೀರಿ.
ಅಲ್ಲಿ ಫಿಕ್ಸ್ ಮಾಡ್ಬಿಟ್ಟಿರ್ತೀವಿ ನಾವು, ಸೆಲೆಕ್ಟೆಡ್ ಪೀಪಲ್ ತಿಂಗಳ ತಿಂಗಳ.
ಈಗ ಉಚಿತವಾಗಿ ಹೋಗುವವರು ಹೋಗ್ಬೋದು.
ಎಲ್ಲರೂ ಉಚಿತವಾಗೇನೆ ಬರ್ತಾರೆ.
ಹ್ಮ್. ಅವರು ಎಷ್ಟು ಶಿಷ್ಯ ಬಂದಿದೆ ಅದು?
ಸಾವಿರಾರು ಜನ ಇದ್ದಾರೆ. ನಾವು ರೆಗ್ಯುಲರ್ ಆಗಿ ಯಾರ ಪ್ರತಿ ಹದಿನೈದು ದಿವಸಕ್ಕೊಂದ್ಸಲ ನಾವು ಅವ್ರ ಹತ್ರ ಹೋಗ್ತೀವಿ, ಗುರುಗಳ ಹತ್ರ.
ಹ್ಮ್.
ಅಲ್ಲಿ ಯೋಗಾಭ್ಯಾಸ ಮಾಡಿ ಕ್ಲಾಸಸ್ ಇರುತ್ತೆ.
ಹ್ಮ್.
ಕ್ಲಾಸ್ ಹೌದು, ಅಲ್ಲಿ ಫೇಸ್ಗಳ ಫೇಸ್ ಇರುತ್ತೆ, ಫೇಸ್ ವೈಸ್ ಕ್ಲಾಸಸ್ ಇರುತ್ತೆ.
ಅದು ಹೊಸ ಹೊಸ ವಿಷಯಗಳು ಕಲಿತಾರೆ. ನೀವು ಇದಕ್ಕೋಸ್ಕರ ತುಮಕೂರಿಗೆ ಹೋಗ್ತೀರಿ.
ಹೌದು, ಪ್ರತಿ ಹದಿನೈದು ದಿವಸಕ್ಕೊಂದ್ಸಲ ಹೋಗ್ತೀವಿ.
ಅದು ಹಾಗೆ ಮಾಡಿ ಹದಿನೈದು ದಿನಕ್ಕೆ ಹೋ ಆ, ಪ್ರತಿ ದಿನ ಇಪ್ಪತ್ತು ನಿಮಿಷ ನೀವು ಧ್ಯಾನಸ್ಥರಾಗಿರ್ತೀರಿ.
ಹ್ಮ್, ಬೆಳಗ್ಗೆ.
ನಿಮ್ಮ ಕುಟುಂಬದಲ್ಲಿ ಬೇರೆ ಯಾರು ಕರ್ಕೊಂಡು ಹೋಗಿಲ್ಲ? ಮಾಡಿ ಅವರು ಮಾಡೋದು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ?
ಹೋಗಿದ್ದೀವಿ. ಅಂದ್ರೆ ರೆಗ್ಯುಲರ್ ಆಗಿ ಮಾಡ್ತಾ ಇಲ್ಲ ಅಷ್ಟೇ, but ಎಲ್ಲ ಗೊತ್ತಿದೆ.
ಹಾ, regular ನೀವು ಮಾಡ್ತಾ ಇದ್ದೀರಿ, ನಿಮ್ಗೆ ಅದು ತುಂಬಾ ಬೆನಿಫಿಟ್ ಬಂದಿದೆ.
ಹ್ಮ್. ಹಾ, ಈಗ ಬೆನಿಫಿಟ್ ಏನಂದ್ರೆ ನಮ್ಮನ್ನ ಅದೇ ಹೇಳ್- ನೀವೇ ಹೇಳಿದ್ರಲ್ಲ ಸ್ಥಿತಪ್ರಜ್ಞತೆ ಹೆಂಗೆ ಅಂತೇಳಿ. ಮೊದಲು ಏನಾಗಿತ್ತು, ಅಲ್ಲಿ ಸೇರೋಕ್ಕಿಂತ ಮುಂಚೆ ವರ್ಕಾಲಿಕ್ ಆಗಿದ್ದೆ.
ಹಾ.
ಆ, ಯಾವಾಗ ನೋಡಿದ್ರು ಕೆಲಸ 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 ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ, ಬೇರೆ ಏನೂ ಗೊತ್ತಿಲ್ಲ ನನಗೆ ಅನ್ನೋ ಥರ.
ಹ್ಮ್. ಹ್ಮ್.
ಇಲ್ಲಿ ಸೇರಿದ್ಮೇಲೆ ಏನಾಯಿತು, ನಾವು ಏನೋ ಒಂದು ಕೆಲಸ ಮಾಡ್ತೀನಿ, cartoon ಬರೆಯೋದು ಅಂತ ಇಟ್ಕೊಳ್ಳಿ. ನಾವು ಮೊದಲೇ ಯಾಕೆ ಬರಿತಿದ್ವಿ cartoon? ಪ್ರಚಾರಕ್ಕೋಸ್ಕರ ಬರಿತಾ ಇದ್ವಿ. ಓ, ನನಗೆ ಒಳ್ಳೆ ಹೆಸರು ಬರುತ್ತೆ, ನನ್ನೆಲ್ಲ ಸಮಾಜ ಗುರುತಿಸುತ್ತೆ, ಆ, ಒಂದು ಗೌರವ ಸಿಗುತ್ತೆ ಅಂತ. ಆದರೆ ಅಲ್ಲಿ ಸೇರಿದ ಮೇಲೆ ಒಂದು ಗೊತ್ತಾಗಿದ್ದು ಏನು ಅಂದರೆ, ನಾವು ಪ್ರಪಂಚಕ್ಕೆ ಏನೋ ಕೊಡ್ಬೇಕು, ನಾವು ನಮ್ದು ಒಂದು ವಿಷನ್ ಇರ್ಬೇಕು ನಮಗೆ.
ಹ್ಮ್.
ನಾ ಯಾಕೆ ಮಾಡ್ತಾ ಇದ್ದೀನಿ, ಯಾಕೆ cartoon ಬರಿತಾ ಇದ್ದೀನಿ, ಅದ್ರ ಉದ್ದೇಶ ಏನು? ಒಂದು ಸಮಾಜಕ್ಕೆ ಒಂದು ನಿಮ್ಮಲ್ಲಿ ನಾನು ಬರೆದಿದ್ದ ಒಂದು ನಗು ಬರ್ಸಿದ್ರೆ ಅದೊಂದು ಉದ್ದೇಶನೇ ಅದು. ಎಲ್ಲರಿಗೂ ನಗು ಬರಲ್ಲ.
ಅವನು ನಗಿಸೋ ಶಕ್ತಿ ಇದೆ cartoon ಗೆ.
ಹ್ಮ್ ಹ್ಮ್
ಅದು ಗೊತ್ತಾಗಿದ್ದು ಯೋಗಕ್ಕೆ ಸೇರಿದ ಮೇಲೆ.
ಹ್ಮ್ ಅಂದ್ರೆ ಇನ್ನೊಬ್ಬರಿಂದ ನಿರೀಕ್ಷಿಸುವ ಪ್ರಮಾಣ ಕಡಿಮೆ ಆಯಿತು. ನಿಮ್ಮ ವರ್ಕಿನಲ್ಲಿ ನೀವೇ ಸಂತೋಷ ಕಂಡುಕೊಳ್ಬೇಕು, ಇನ್ನು ನಿಮ್ಮ ಸಂತೋಷವನ್ನು ಇನ್ನೊಬ್ಬರ ಕೈಯಲ್ಲಿ ಕೊಡಬಾರ್ದು.
ಹೌದು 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 ಹೌದು.
ಆ ಒಂದು ಇದನ್ನು ನೀವು ಕಲ್ತಿದ್ದೀರಿ. ಅದಕ್ಕೆ ಪ್ರತಿ ಹದಿನೈದು ದಿನದಲ್ಲಿ ನೀವು ಉಸಿರಾಡೋದು ಕಲಿಸ್ತೀರಿ, ಕಲಿಸ್ತಾರ ಅಥವಾ ಪ್ರಾಕ್ಟಿಕಲ್ ಅಥವಾ ಭಾಷಣಗಳಿರ್ತದೆ,
ಹ್ಮ್. ಇಲ್ಲ ಇಲ್ಲ, ಉಸಿರಲ್ಲ ಈಗ. ಹಾ, ಭಾಷಣದ್ದೇ ಇರುತ್ತೆ, ಉಪನ್ಯಾಸ ಇರುತ್ತೆ.
ಉಪನ್ಯಾಸ ಇರ್ತದೆ, ಕನ್ನಡದಲ್ಲಿ ಇರ್ತದೆ.
ಹ್ಮ್, ಕನ್ನಡ ಇಂಗ್ಲೀಷ್ ಎರಡು ಮಿಕ್ಸ್ ಇರುತ್ತೆ. ಅಂದ್ರೆ ಪತಂಜಲಿ ಯೋಗ ಇದಿದೆಯಲ್ಲ.
ನಿಮ್ಮ ಒಟ್ಟಿಗೆ ನಿಮ್ಮ ಇದರೊಟ್ಟಿಗೆ ಸಹ ಪತಿತರಾಗಿ ಅಥವಾ ಸಹ ಇದರೊಟ್ಟಿಗೆ ಇರುವ ವ್ಯಂಗ್ಯಚಿತ್ರಗಾರರು ಯಾರು ಇದ್ದಾರೆ?
ಹ್ಮ್. ಬೆಂಗಿ ಸರ್ಕಾರ ಯಾರಿಲ್ಲ. ಹ್ಮ್.
ಆರ್ಟಿಸ್ಟ್ಗಳಿದ್ದಾರೆ?
ಆರ್ಟಿಸ್ಟ್ ನಮ್ಮ ಟೀಮಲ್ಲಿ ಇಲ್ಲ, ಬೇರೆ ಇವ್ರದ್ದೆಲ್ಲ ರವಿಶಂಕರ್ ಅದರೆಲ್ಲ.
ಬೆಂಗಳೂರಿಂದ ನೀವು ಹೋಗ್ತೀರಿ
ಹಾಂ, ನಮ್ದು ಬೆಂಗಳೂರಿನವ್ರೆಲ್ಲ ಒಟ್ಟಿಗೆ ಹೋಗ್ತೀವಿ ನಾವು ಕಾರಲ್ಲಿ, ಐದೈದು ಜನ ಒಂದೊಂದು ಕಾರಲ್ಲಿ ಹೋಗ್ತೀವಿ.
ಒಟ್ಟಿಗೆ? ಹಾಂ. ಈಗ ಅವರ ಸಂಪರ್ಕ ನಿಮಗೆ ಎಷ್ಟು ವರ್ಷ ಆಯ್ತು ಈಗ?
ಹತ್ತು ಇಲ್ಲ ಹದಿನಾಲ್ಕು ಹದಿನೈದು ವರ್ಷ ಆಯ್ತು, ಹದಿಮೂರು ಹದಿನಾಲ್ಕು ವರ್ಷ ಆಯ್ತು.
ಹ್ಮ್
ಹೌದು. ಬಟ್ ನಮಗೆ ಇದೆಲ್ಲ ಹಿಮಾಲಯ ಎಲ್ಲ ತುಂಬ ತೋರಿಸ್ಬಿಟ್ಟಿದ್ದಾರೆ ಅದರಿಂದ.
ಹಾಂ
ಅಮರ್ನಾಥ ಎಲ್ಲ ಪಾದಯಾತ್ರೆ ಮಾಡಿರೋದು, ಗಿರ್ನಾರ್ ಎಲ್ಲ ಪ್ರತಿ ವರ್ಷ ಒಂದೊಂದು ನಾರ್ತ್ ಇಂಡಿಯಾ ಕರ್ಕೊಂಡು ಹೋಗ್ತಾರೆ.
ಹಾಂ ಹ್ಮ್ ಅವರೇ ಅವರು ಸಹ ಬರ್ತಾರೆ.
ಹಾಂ, ಹದಿನೈದು ದಿವಸ.
ಅವರು ಬ್ರಹ್ಮಚಾರಿಗಳ ಅಲ್ಲ?
ಹಾಂ, ಬ್ರಹ್ಮಚಾರಿ.
ಇದು ಬ್ರಹ್ಮಚರ್ಯ ಇದು ವಿಧಾನದಲ್ಲಿ ಇಲ್ಲ ಇದರಲ್ಲಿ.
ಈ ಇದೇನು ಅಂದರೆ ವರ್ಕ್ ಲೈಫ್ ಬ್ಯಾಲೆನ್ಸ್
ಇವರ ಬಗ್ಗೆ ಯಾವ ಪತ್ರಿಕೆಯಲ್ಲೂ ಬಂದಿಲ್ಲ.
ಬರೋದು ಇಲ್ಲ, ಅವ್ರು ಎಲ್ಲೋ ನಿಮಗೆ ಫೋಟೋನೂ ಸಿಗಲ್ಲ ಅವ್ರು ನೋಡ್ಬೇಕಂದ್ರೆ.
ಅಲ್ಲ, ಅದು ಯಾಕೆ ಅವ್ರದ್ದು ಯಾಕೆ ಅಂತ?
ಇಲ್ಲ, ಅವ್ರ ಗುರುಗಳು ಅವರು ಆ ರೀತಿ ಹೇಳಿರ್ತಾರೆ, ಅವ್ರು ಎಲ್ಲೋ ಇದು ಅವಶ್ಯಕತೆ ಇಲ್ಲ.
ಹ್ಮ್ ಅವರ ಗುರುಗಳು ಯಾರು ಅವರು ನಿಮ್ಗೆ ಅದು ಹೇಳುವಾಗಿಲ್ಲ.
ಇಲ್ಲ, ಅದೆಲ್ಲ ಗೊತ್ತಿದೆ, ಅವ್ರು ಯಾರು ಇಲ್ಲ ಈಗ. ಅವ್ರು ಹಿಮಾಲಯದಲ್ಲಿ, ಅವರು ಉಪದೇಶ ಆಗಿರೋದು ಹಿಮಾಲಯದಲ್ಲಿ ಆಗಿದೆ.
ಹ್ಮ್ ಅವರು ನಿಮ್ಮ ವ್ಯಂಗ್ಯಚಿತ್ರಗಳೆಲ್ಲ ತೋರಿಸಿದ್ದೀರಿ, ಅವರ ವ್ಯಂಗ್ಯಚಿತ್ರ ಬರೆದಿದ್ದೀರಿ.
ಹ್ಮ್, ಅವ್ರದ್ದು ಬರಿತಾ ಇರ್ತೀವಿ ಕ್ಲಾಸಲ್ಲಿ.
ಅಲ್ಲಿ ಫೋಟೋಗ್ರಫಿ is banned ಅಲ್ಲಿ.
ಇಲ್ಲ ಇಲ್ಲ, ಹಂಗೇನಿಲ್ಲ. ಹಾಂ, ಹೌದು ಹೌದು, ಕರೆಕ್ಟ್. ನಾವು ನನಗೆ ನನ್ನನ್ನು ಫೋಟೋಗ್ರಾಫರ್ ಅಂತಾನೆ ರೋಲ್ ಕೊಟ್ಟಿದ್ದಾರೆ.
ಹ್ಮ್
ಹಾಗಾಗಿ ನಾನು ಎಲ್ಲಿ ಹೋದರೂ ನಂದು ಕ್ಯಾಮ್ರಾ ತಗೊಂಡೋಗಿ ನಾನು ಒಬ್ಬನು ಮಾತ್ರ ತೆಗಿಬೋದು ಅಷ್ಟೇ, ಬೇರೆಯವ್ರು ತೆಗಿಯಂಗಿಲ್ಲ.
ಹ್ಮ್ ನೀವು ತೋ ಬರೆದ್ರು ಇನ್ನೊಬ್ರಿಗೆ ತೋರಿಸುವಾಗಿಲ್ಲ ಅವರ
ಇಲ್ಲ, ಹಾಗೇನಿಲ್ಲ, ಬರೆಯೋದ್ರೆಲ್ಲ ಏನು ಬರಿತೀವಿ ಅಲ್ಲಿ, ಏನು ಬರೆಯೋಕ್ಕೆ ಸಾಧ್ಯ?
ಅಲ್ಲ, ಫೋಟೋವನ್ನು ಅವರಿಗೆ ಅವರ ಫೋಟೋವನ್ನು ಇನ್ನೊಬ್ರಿಗೆ ತೋರಿಸ್ಬಾರ್ದ?
ಹಾಂ, ಹೌದು ಹೌದು.
ಅದು ತೋರಿಸಿದ್ರೆ ಅವ್ರು ಏನು ಮಾಡ್ತಾರೆ? ಏನು ಅವ್ರಿಗೆ ತೊಂದರೆ ಆಗೋ ತೊಂದರೆ ಏನು ಅವರಿಗೆ?
ಸಿ, ಒಂದ್ಸಲ ಅವರು ಆ ಥರ ಇಲ್ಲ ಅಂತ ಆದ್ಮೇಲೆ ನಾವು ಅದ್ರ ಬಗ್ಗೆ ಜಾಸ್ತಿ ಕೆದ್ಕಕ್ಕೆ ಹೋಗಬಾರ್ದು.
ಹ್ಮ್ ಆ ಕೇಳೋದಿಲ್ಲ ಅಲ್ಲ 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 ಅದು ಏನ ಅಂದ್ರೆ
ಇಲ್ಲ, ಅವ್ರಿಗೆ ಈಗ ಇಷ್ಟೇ ಉದ್ದೇಶ.
ಅವ್ರಿಗೆ ಇಷ್ಟ ಇಲ್ಲ. ಹಾ
ಈಗ ಒಬ್ಬರನ್ನ ಫೋಟೋ ತೋರಿದ ತಕ್ಷಣ ಏನಾಗುತ್ತೆ ಹೇಳಿ, ಅವ್ರ ಬಗ್ಗೆ ಅನವಶ್ಯಕವಾಗಿ ಕುತೂಹಲ ಮೂಡುತ್ತೆ, ಏನೇನೋ.
ಹ್ಮ್ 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 ಅವರು ತುಮಕೂರಿನವ್ರೆ ಅವರು,
ಅವರು ಇದು ಬೆಂಗಳೂರು, ತುಮಕೂರಲ್ಲಿ ನಮ್ಮದು ಇದೆ ಆಶ್ರಮ ಇದೆ.
ಬೆಂಗಳೂರು. ಅದರ ಭಾಗವಾಗಿ ನಿಮಗೆ ಉತ್ತರ ಭಾರತ ಇದಕ್ಕೆಲ್ಲ ಹೋಗ್ತೀರಿ, ಅದು ಒಂದು ಪಾರ್ಟ್ ಆಫ್ ಇದು.
ಹೌದೌದು ಹೌದು ಹೌದು, ಪ್ರತಿ ವರ್ಷ ಒಂದೊಂದು ಕಡೆ ಹೋಗ್ತೀವಿ.
ಅದಕ್ಕೆ ನೀವು ಒಬ್ಬರೇ ಹೋಗ್ತೀರಾ, ಕುಟುಂಬದವ್ರು ಹೋಗ್ತೀರಾ?
ನಾನು ಒಬ್ಬನೇ ಹೋಗಿರ್ತೇನೆ.
ಅದರ ಖರ್ಚು ಸಹ ನೀವೇ ನೋಡುತ್ತೀರಿ.
ಹ್ಮ್ ಹ್ಮ್ ಹ್ಮ್
ಅದು ಎಷ್ಟು ಟೀಮ್ ಆಗಿ ಹೋಗ್ತೀರಿ ನೀವು?
ಒಂದು ಎಂಬತ್ತು ಜನ ಹೋಗ್ತೀವಿ, ಎಂಬತ್ತು ಎಂಬತ್ತೈದು ಜನ.
ಹೋಗ್ತೀರಿ.
ಹ್ಮ್.
ಅದು ನಿಮಗೆ ವರ್ಷಕ್ಕೆ ಪೂರ್ಣ ಎನರ್ಜಿ ಕೊಡ್ತದೆ.
ಹಾ, ಅದು ಒಂದ್ ದಿವಸ ಎಕ್ಸರ್ಸೈಸ್ ಮಾಡಲಿಲ್ಲ ಅಂದ್ರೆ ನಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹಾ.
ಒಂದೇನೋ ಸಮಾಧಾನ ಇರಲ್ಲ ಸ್ವಲ್ಪ.
ಈ ತಲೆ ಕೂದಲು ಹೋಗ್ಲಿಕ್ಕೆ ಅದಕ್ಕೇನು ಸಂಬಂಧ ಉಂಟು?
ಇದು ಬೆಂಗಳೂರು ಬೆಂಗಳೂರು ಪೊಲ್ಯೂಷನ್ ತುಂಬಾ ಇತ್ತು.
ಮೊದಲು ನಿಮ್ಮ ಕೂದಲು ನಿಮ್ಮ ನಿಮ್ಮ ಹಲವಾರು ವ್ಯಂಗ್ಯಚಿತ್ರಗಾರರ ಸ ಒಂದು ಕಾಮನ್ ಡಿಸ್ಕಷನ್ ತಲೆ ಕೂದಲ ಬಗ್ಗೆ ಇರ್ತದೆ.
ಹೌದು. ಹ್ಮ್ ಹೌದು.
ನಿಮ್ಮ ಹಾಗೆ ತಲೆ ಕೂದಲು ಉದುರಿದವರು ಯಾರೆಲ್ಲ ಇದ್ದಾರೆ?
ಅಯ್ಯೋ, ಎಷ್ಟು ಜನ ಇದ್ದಾರೆ.
ಸುಬ್ರಹ್ಮಣ್ಯ,
ಸುಬ್ರಹ್ಮಣ್ಯ ಎಲ್ ಎನ್ ರಾವ್ ಇದ್ದಾರೆ, ಸುಬ್ರಹ್ಮಣ್ಯ ಇದ್ದಾರೆ, ಜೇಮ್ಸ್ ವಾಜ್ ಅವರು ಫುಲ್ ಪೂರ್ತಿ ಹೋಗ್ಬಿಟ್ಟಿದೆ ಅವ್ರದ್ದು.
ಮತ್ತೆ ಜೇಮ್ಸ್ ವಾಜ.
ಮತ್ತೆ
ನೀವು ನಿಮ್ಮ ವ್ಯಂಗ್ಯಚಿತ್ರ ನಾನು ಹಾಗೆ ಗುರುತಿಸಿದಂತೆ ನಿಮ್ಮ ನಿಮ್ಮ ಸ್ವವ್ಯಂಗ್ಯ ಚಿತ್ರ ಪರವಾಗಿ ಸ್ವಲ್ಪ ಧಾರಾಳವಾಗಿ ಹಾಕಿದೆ.
ಇಲ್ಲ ಇಲ್ಲ, ನೆರಳಲ್ಲ, ಸ್ಟ್ರೋಕ್ ಅದು.
ಅದು ನೀವು ನೆರಳು ಅಂತ ಹೇಳ್ತೀರಿ ನೀವು. ಅಷ್ಟೋಕ ಹ್ಮ್ ಹ್ಮ್ ಹೀಗೆಲ್ಲ ಇದೆ.
ಥಿಕ್ ಥಿಕ್ನೆಸ್ ಕೊಟ್ಟಿದ್ದೀನಿ ಅಷ್ಟೇ ಜಾಸ್ತಿ.
ನೀವು ಈಗ ನಿಮ್ಮ ಈ ಇದಕ್ಕೆ ಇನ್ನೊಬ್ಬರ ರೆಕಮೆಂಡ್ ಮಾಡುವಾಗಿಲ್ಲ ಯಾವುದು ನಿಮ್ಮ ಯೋಗ ಕ್ಲಾಸಿಗೆ?
ಹಂಗೇನಿಲ್ಲ, ಬರ್ಬೋದು, ನೀವು ಬರ್ಬೋದು.
ಹಾಂ ಹಾಂ
ಮುಖ್ಯವಾಗಿ ಅಲ್ಲಿ ಬರಬೇಕು, ಪ್ರಾಕ್ಟಿಕಲ್ ಆಗಿ ನೀವು ಭಾಗವಹಿಸ್ಬೇಕು.
ಹ್ಮ್ ಹ್ಮ್
ನಮ್ಮ ಕ್ಲಾಸಸ್ ಇರುತ್ತೆ, ರೆಸಿಡೆನ್ಷಿಯಲ್ ಕೋರ್ಸ್ ಮಾಡ್ತೀವಿ ನಾವು.
ಅದು ಈಗ ಎಷ್ಟು ವರ್ಷ ಈಗ ಪ್ರತಿ ವಾರ ವಾರ ಬೇರೆ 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 ಭಾಷಣವ ಅಥವಾ ಹೊಸ ಹೊಸ ಟೆಕ್ನಿಕ್ಗಳು ಇರ್ತದೆ.
ಹ್ಮ್ ಹೌದು, ಹೊಸದೇ ಹೇಳ್ಕೊಡ್ತಾರೆ, ಹೊಸದೇ.
ಹ್ಮ್ ಹ್ಮ್ ಅವರಲ್ಲಿ ಕಲ್ತ ಅವರ ಗುರುಗಳಿಲ್ಲ ಈಗ.
ಇಲ್ಲ,
ಅದರಲ್ಲಿ ಪ್ರಾಕ್ಟಿಕಲ್ಲು ಬೇರೆ ಬೇರೆ ನಿಮ್ಮ ಇಪ್ಪತ್ತು ನಿಮಿಷದ ಕ್ರಿಯೆಗಳು ಬದಲಾವಣೆಗಳಾಗ್ತಾ ಇರ್ತದೆ.
ಹೌದು, ಆದರೆ ಅಪ್ಗ್ರೇಡ್ ಆಗ್ತಾ ಇರ್ತೀವಿ, ಒಂದು ನೆಕ್ಸ್ಟ್ ಲೆವೆಲ್ ಹೋಗೋದಿರುತ್ತೆ.
ಹ್ಮ್ ಅಂದ್ರೆ ಪ್ರಾಥಮಿಕವಾಗಿ ನಾನು ರವಿಶಂಕರ್ ಆಗಿ ನೀವು ಹೇಗೆ ಉಸಿರಾಡಬೇಕು, ಹೇಗೆ ತಿನ್ನಬೇಕು, ಇದು ಎರಡೇ ಸಬ್ಜೆಕ್ಟ್ ಇರೋದು ಅಲ್ವಾ?
ಹ್ಮ್ ಹೌದು ಹೌದು ಹೌದು. ಹ್ಮ್ ಹೌದು.
ನನ್ನ ಹ್ಮ್
ಈಗ ಉಸಿರಂದ್ರೂ ಕೂಡ ನಮ್ಮ ಆಧ್ಯಾತ್ಮ ಪ್ರಕಾರ ಹೇಳ್ತೀನಿ, ಸೈನ್ಸ್ ಒಪ್ಪುತ್ತೋ ಇಲ್ಲ ಗೊತ್ತಿಲ್ಲ.
ಹ್ಮ್ ಇದ್ರ ಬ್ರೀಫ್ ಆಗಿ ಒಂದು ಹದಿನೈದು ಚಕ್ರದ ಹೇಳಿದ್ರಲ್ಲ, ಅದ್ರ ಬಗ್ಗೆ ಒಂದು ಸೂಕ್ಷ್ಮವಾಗಿ ನಮ್ಮ ಸಾಮಾನ್ಯ ಜನರಿಗೆ ತಿಳಿಯುವ ಹಾಗೆ ಒಂದು ಏನಾರು ಹೇಳಿ.
ಹಾ, ಅದು ಏಳು ಚಕ್ರ ಅದು. ಹಾ, ಈಗ ಏನಂದ್ರೆ ನಮ್ಮ ದೇಹದಲ್ಲಿ ಒಂದು ಉದಾಹರಣೆ ಕೊಡಬೇಕು ಅಂದ್ರೆ ನಿಮ್ದು ಒಂದು ಮೊಬೈಲ್ ಫೋನು ಮತ್ತೆ ಒಂದು ಸಿಮ್ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಸಿಮ್ ಏನಿರುತ್ತಲ್ಲ ಅದು ನೀವು ಮೊಬೈಲ್ ಫೋನ್ ನೀರಿನಲ್ಲಿ ಮುಳುಗ್ರಿ, ಸಮುದ್ರದಲ್ಲಿ ಹಾಕ್ರಿ, ಇಲ್ಲ ಗುಡ್ಡದ ಮೇಲಿಂದ ಬಿಸಾಕಿದ್ರು ಮೊಬೈಲ್ ಡಿವೈಸ್ ಒಡೆದೋಗುತ್ತೆ.
ಹ್ಮ್ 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 ಹಾ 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 ಹ್ಮ್
ಅದ್ರ ಒಳಗಡೆ ಸಿಮ್ ಹಂಗೆ ಇರುತ್ತೆ, ಇನ್ನೊಂದು ಮೊಬೈಲ್ಗೆ ಹಾಕಿದ್ರು ವರ್ಕ್ ಆಗುತ್ತೆ ಅದು. ನಮ್ಮ ದೇಹನೂ ಅದೇ ಥರನೇ, ಒಳಗಡೆ ಒಂದು ಒರಿಜಿನಲ್ ನಾನು ಅಂತ ಒಂದು ಇರುತ್ತಲ್ಲ, ಅದೆಲ್ಲೂ ಹೋಗಲ್ಲ, ಅದು ಕಣ್ಣಿಗೆ ಕಾಣಲ್ಲ ಅಷ್ಟೇ.
ಹ್ಮ್ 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 ಅದು ಆತ್ಮ ಅಂತ ಹೇಳ್ತಾರೆ.
ಅದಕ್ಕೆ ಆತ್ಮ ಅಂತ ಹೇಳ್ತಾರೆ, ಸೂಕ್ಷ್ಮ ಶರೀರ ಅಂತ ಹೇಳ್ತಾರೆ.
ಹ್ಮ್ ಅದು ಇನ್ನೊಂದು ಆತ್ಮಕ್ಕೆ ಸೇರ್ತದೆ. ನಮ್ಮ ನಶ್ವರ ಆದಾಗ ಇನ್ನೊಂದು ಆತ್ಮಕ್ಕೆ ಸೇರ್ತಾ ಕಲ್ಪ.
ಅದು ಆಧ್ಯಾತ್ಮದ ಪ್ರಕಾರ ಹೌದು.
ಹೌದು. ನಿಮ್ಮ ಈ ಉಸಿರಾಟಕ್ಕೂ ಆತ್ಮಕ್ಕೂ ಏನ್ ಸಂಬಂಧ?
ಇದು ಹೇಳಿದ್ನಲ್ಲ, ಸೂಕ್ಷ್ಮ ಶರೀರ ಸ್ಥೂಲ ಶರೀರ ಎರಡರ ಮೇಲೆ ನಾವು ವರ್ಕ್ ಮಾಡೋದು.
ಹ್ಮ್ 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 ಹ್ಮ್
ಸ್ಥೂಲ ಶರೀರ ಡಿವೈಸ್, ಅದು ಒಂದು ಯಂತ್ರ ಅದು.
ಹ್ಮ್ ಹ್ಮ್
ಸು ಒಳಗಡೆ ಆರ್ಡರ್ ಬರೋದೆಲ್ಲ ಸೂಕ್ಷ್ಮ ಶರೀರದಿಂದ. ಒಳಗಡೆ ಸೂಕ್ಷ್ಮ ಶರೀರ ಅಂದ್ರೆ ಅದು ಧರ್ಮಕ್ಕೆ ಅನುಗುಣವಾಗಿರ್ತದೆ. ಧರ್ಮ ಅಂದ್ರೆ ಏನು? ಪ್ರಾಣಿಗಳೆಲ್ಲ ಹೆಂಗ್ ಜೀವನ ಮಾಡ್ತದೆ, ಧರ್ಮಕ್ಕೆ ಅನುಗುಣ. ಪ್ರಾಣಿ ಧರ್ಮ, ಮನುಷ್ಯ ಧರ್ಮ ಅಂತ ಹೇಳ್ತೀವಲ್ಲ ಹಂಗೆ. ಅದು ಒರಿಜಿನಲ್ ಒಂದು ಕ್ಯಾರೆಕ್ಟರ್ ಇದ್ದೇ ಇರುತ್ತೆ. ಆದ್ರೆ ನಾವು ಪೊಲ್ಯೂಷನ್ ಇಂದ, ತಿನ್ನೋ ಆಹಾರದಿಂದ, ನಮ್ಮ ಸ್ವಭಾವಗಳಿಂದ, ಪ್ರಾಣಿತ್ವದಿಂದ ಒಬ್ಬೊಬ್ರು ಒಂದೊಂದ್ ಥರ ಕ್ಯಾರೆಕ್ಟರ್ ಇರುತ್ತೆ, ಒಬ್ಬೊಬ್ರು ಒಂದೊಂದ್ ಥರ ನಡ್ಕೋತಾರೆ. ಆದ್ರೆ ಒರಿಜಿನಲ್ ಒಳಗಡೆ ಏನಿದೆಯಲ್ಲ ಅದೆಲ್ಲ ಮನುಷ್ಯನ ಸೇಮ್ ಇರುತ್ತೆ. ನಾವು ಉಸಿರು ಏನಾಗಿದೆ ಒಳಗಡೆ ಸೂಕ್ಷ್ಮ ಶರೀರದಲ್ಲಿ ಇರೋದು ಒರಿಜಿನಲ್, ಅದ್ರ ಸ್ಪೀಡ್. ಈಗ ಗಂಟೆಗೆ ಒಂದ್ ನಿಮಿಷಕ್ಕೆ ಅರವತ್ತು ಸಲ ಅಂತ ಏನಿರ್ತೋ ಅದು ಒರಿಜಿನಲ್. ಅದು ನಾವು ಎಪ್ಪತ್ತೆರಡು ಸಲ ಉಸಿರಾಡ್ತೀವಿ, ಜಾಸ್ತಿ ಸ್ಪೀಡ್. ಅದು ಸಿಂಕ್ ಆಗಲ್ಲ ಒಳಗಡೆ ಸೂಕ್ಷ್ಮ ಶರೀರಕ್ಕೂ ಸ್ಥೂಲ ಶರೀರಕ್ಕೂ. ಸಿಂಕ್ ಆಗದೆ ಇರೋದೇ ನಮ್ಮೆಲ್ಲ ಹೊಡೆದಾಟಕ್ಕೆ, ನಮ್ಮ ಒಂದು ಟೆನ್ಷನ್ನಿಗೆ, ಸ್ಟ್ರೆಸ್ಗೆ, ನಮ್ಮ ಒಬ್ಬೊಬ್ರದ್ದು ಸ್ವಭಾವಗಳು ಬದಲಾಗಕ್ಕೆ ಅದೇ ಕಾರಣ. ನೀವು ಈ ನಾವು ಎಕ್ಸಸೈಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಸೂಕ್ಷ್ಮ ಶರೀರ ಸ್ಥೂಲ ಶರೀರದ ಎರಡು
ಇದರಿಂದ ಬೊಜ್ಜು ಸಹ ಬೊಜ್ಜು ಸಹ ಗುಣ ಆಗುತ್ತೆ. ಇದು ಬೊಜ್ಜು
ಸಿ ಇದು ನಮ್ಮ ಯೋಗದಲ್ಲಿ ಇದು ರೋಗಕ್ಕೆ ಪರಿಹಾರ ಅಲ್ಲ,
ಪರಿಹಾರ ಅಲ್ಲ, ಇದು ಮಾನಸಿಕ ಸ್ಥಿತಿ. ಈಗ ಒಂದು ಐದು ನಿಮಿಷ ನೀವು ಮಾಡಿ ತೋರಿಸ್ಬೋದು ಇಲ್ಲಿ ಹೇಗೆ ಅಂತ.
ಇಲ್ಲ, ಅದು ಗೊತ್ತಾಗಲ್ಲ ಮಾಡಿದ್ರೆ, ಯಾಕಂದ್ರೆ
ನೀವು ಕೂತ್ಕೊಂಡೇ ಮಾಡೋದು ಅದು ಹೇಗೆ? ನಿಮ್ಮ ಉಸಿರು
ನಾವು ಹಿಂಗೆ ಈಗ ಕೈನ ಇದ್ರ ಮೇಲೆ ಎದೆ ಮೇಲೆ ಇಟ್ಕೊಂಡಾಗ ನಮ್ಗೆ ಕೇಳಿಸುತ್ತಲ್ಲ ಉಸಿರ ಮೂವ್ ಆಗೋದು. ನಾವು ಉಸಿರಾಡ್ ಕಣ್ಣು ಮುಚ್ಕೊಂಡು ನಾವು ಒಂದು ಮ್ಯೂಸಿಕ್ ಇರುತ್ತೆ ನಮಗೆ, ಮ್ಯೂಸಿಕ್ ಹಾಕೊಂಡು ಅದನ್ನೇ ಹಾಕೋಕ್ ಬರಲ್ಲ. ಅದನ್ನ ಹಾಕೊಂಡಾಗ ನಾವು ರಿದಮ್ ಬರುತ್ತೆ. ರಿದಮ್ ಪ್ರತಿಯೊಂದು ನಮ್ಮ ಜೀವನ ನಡಿಬೇಕಾಗಿರೋದೇ ರಿದಮ್ ಮೇಲೆ, ಲಯ ಆದ್ಮೇಲೆ ಇರ್ಬೇಕದು.
ಲಯ ಲಯ
ಅಂದ್ರೆ ನಿಮ್ ಬ್ಯಾಲೆನ್ಸ್ ಆಗಿರುತ್ತೆ, ಪ್ರಪಂಚನೂ ಚೆನ್ನಾಗಿರುತ್ತೆ. ಲಯ ತಪ್ಪಿರೋದೇ ಎಲ್ಲದಕ್ಕೂ ಕಾರಣ. ನಮ್ಮ ದೇಶ ಒಂದು ಯಾವ್ದೋ ಪ್ರಪಂಚ ನಾವು ನೋಡ್ಕೊಂತೀವಿ, ಎದೆ ಬಡಿತ ಕೇಳುತ್ತೆ.
ಹೀಗಿಟ್ಟುಕೊಂಡು
ಸೊ ನಾವು ಉಸಿರು ಎಳ್ಕೋತೀವಾಗ ಅದು ನಮ್ ಎಲ್ಲೆಲ್ಲೂ ಹೋಗ್ತದೆ, ಲಂಗ್ಸ್ಗೆ, ಮೆದುಳಿಗೆ, ಎಲ್ಲ ಕಡೆ ಹೋಗ್ತಾ ಇರೋದು ನಮ್ಗೆ ಅನುಭವ ಆಗ್ಬೇಕದು.
ಅದೇ ಆ ಯಾವ ಚಕ್ರಗಳು ಅದರಲ್ಲಿ ಆ ಚ ಕಣ್ಣು ಮುಚ್ಚಿ ಮಾಡ್ತೀರಿ ಅದನ್ನ. ಬೇರೆಯವರು ಸಹ ನಮ್ಮ ಈ ಭಾಗ ಏನ್ ಹೇಳ್ತಾರೆ, ವಿಶ್ರಾಂತಿ ಕೊಡ್ತೇನೆ, ಈ ಭಾಗ ವಿಶ್ರಾಂತಿ ಕೊಡ್ತೇನೆ.
ನೈಟ್ ನೈಟ್ ಮಲಗಬೇಕಾದ್ರೆ ಅದನ್ನ ಒಂದು ಮ್ಯೂಸಿಕ್ ಇದೆ,
ಆ ಮ್ಯೂಸಿಕ್ ಯಾವ ಬೇಕಾದ್ರೆ ಹಾಕಬಹುದಾ ಅಂತ
ಹಾಕೋಬಹುದು. ಮಧ್ಯಾಹ್ನ ಮಲ್ಕೋ ಮಲ್ಕೋಬೇಕಂದ್ರೆ ಅದನ್ನ ಹಾಕೊಂಡು ಮಲ್ಕೋಬೇಕು. ಮಲಗ್ ಹೆಂಗಿದೆ ಅಂದ್ರೆ, ಈಗ ನಾವೆಲ್ಲ ಯೋಗದ ಪ್ರಕಾರ ನಾವೆಲ್ಲ ಮಲಗ್ತೀವಲ್ಲ, ನಾವ್ ಹೆಂಗ್ ಮಲಗ್ತೀವಿ, ನಮ್ ನಿದ್ದೆ ಹೆಂಗ್ ಬರುತ್ತೆ, ಅದು ಸ್ಟ್ರೆಸ್ ಇಂದ ಬರುತ್ತೆ. ಅದಕ್ಕೆ ಮೂರ್ಛೆ ಅಂತ ಹೇಳ್ತಾರೆ, ನಾವು ನಿದ್ದೆ ಅಂತ ಹೇಳಲ್ಲ, ಅದಕ್ಕೆ ಮೂರ್ಛೆ ಹೋಗ್ಬಿಟ್ಟ. ಬೇರೆ ಟೈಮ್ ಮೂರ್ಛೆ ಹಂಗೆ ಇದು ಸುಸ್ತಾಗಿ ಆಗಿ ಆಗಿ ನಾವು ದಬಾರ್ ಅಂತ ಬಿದ್ದು ಮೂರ್ಛೆ ಹೋಗ್ತೀವಿ, ಅದಕ್ಕೆ ನಿದ್ದೆ ಅಂತ ಕರಿತೀವಿ. ಅದು ನಿಜವಾದ ನಿದ್ದೆಗೆ ಆ ಮ್ಯೂಸಿಕ್ ಹಾಕೊಂಡಾಗ ನಮ್ಮ ಇಡೀ ದೇಹದಲ್ಲಿ ಆ ನರ ಕಣ ಕಣಗಳು ಅಂದ್ರೆ ನರ್ವ್ಸು, ಮಸಲ್ಸು ಎಲ್ಲದಕ್ಕೂ ನಾವು ಎಕ್ಸಸೈಸ್ ಮಾಡ್ತೀವಿ.
ಮಾಡ್ತಾ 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 ನಿದ್ದೆ ಜಾರ್ತೀವಿ.
ಹ್ಮ್
ಅದಕ್ಕೆ ಕಾನ್ಶಿಯಸ್ ಸ್ಲೀಪ್ ಅಂತ ಹೇಳೋದು.
ಹ್ಮ್ ಹ್ಮ್ ಸಬ್ ಕಾನ್ಶಿಯಸ್ ಇದೆಲ್ಲ.
ಕಾನ್ಶಿಯಸ್ ಅಲ್ಲ, ಕಾನ್ಶಿಯಸ್ ಸ್ಲೀಪ್ ಅಂದ್ರೆ ನೀವು ನಿದ್ದೆ ಹೋಗೋದು ನಿಮಗೆ ಗೊತ್ತಾಗುತ್ತೆ, ನೀವು ಅನುಭವಿಸ್ತೀರಾ ನಿದ್ದೆ ಜಾರೋದನ್ನ.
ಹಾ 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 ಹ್ಮ್ ಹ್ಮ್
ಈ ಬೇರೆ ಟೈಮಲ್ಲಿ ನೀವು ಸುಸ್ತಾಗಿ ನಿಮ್ಗೆ ನಿದ್ದೆ ಬರೋದೇ ಗೊತ್ತಾಗಲ್ಲ, ಹಂಗೆ ನಿದ್ದೆ ಹೋಗ್ಬಿಟ್ಟಿರ್ತೀರ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಈ ಥರ ಮ್ಯೂಸಿಕ್ ಹಾಕೊಂಡು ಮಲ್ಕೊಂಡ್ರೆ ಡಿಸ್ಟರ್ಬೆನ್ಸ್ ಇರಲ್ಲ.
ಇದು ದಿನಕ್ಕೆ ಎಷ್ಟು ಬೇಕಾದ್ರೂ ಮಾಡ್ಬೋದು ಅಥವಾ ಒಂದೇ ಸತಿ
ಎರಡು ಸಲ ನಾವು ಮಾಡೋದು, ರಾತ್ರಿ ಮಲಗಬೇಕಾದ್ರೆ ಮತ್ತೆ ಬೆಳಗ್ಗೆ ಏಳ್ಬೇಕಾದ್ರೆ.
ಬೆಳಿಗ್ಗೆ ಬೆಳೆ. ಇದರಿಂದ ನಿಮಗೆ ಮಾನಸಿಕ ಸ್ಥಿಮಿತತೆ ಚೆನ್ನಾಗಿದೆ, ಕುಟುಂಬ ಇದು ಆಗಿದೆ, ಕಸ್ಟಮರ್ ರಿಲೇಶನ್ಶಿಪ್ ಆಗಿದೆ.
ಹೌದು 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 ಹೌದು
ಇದು ನೀವು ಶೇರ್ ಮಾರ್ಕೆಟ್ ಸಹ ಇನ್ವೆಸ್ಟ್ ಮಾಡೋರಿಗೆಲ್ಲ ಇದನ್ನು ಮಾಡಿ ಸಜೆಸ್ಟ್ ಮಾಡ್ತಾರೆ.
ಹೌದು.
ನೀವು ಮೇಲೆ ಕಡೆ ಹೋದಾಗ
ತುಂಬಾ ಜನಕ್ಕೆ ಬಿ ಪಿ ಶುಗರ್ ಎಲ್ಲ ಶೇರ್ ಮಾರ್ಕೆಟ್ ಇಲ್ಲದವರು ಜಾಸ್ತಿ ಬರುತ್ತದು.
ಅಲ್ಲದೆ ಮಾನಸಿಕ ಸ್ಥಿಮಿತತೆ ಮಾಡೋರಿಗೆ ಇದೆಲ್ಲ ಬೇಕಾಗುತ್ತೆ.
ಹೌದು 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 ಹೌದು.
ಅದು ನಿಮ್ಮ ಕಲೆಯ ಬದುಕಿಗೆ ತುಂಬಾ ಯೂಸ್ ಆಗಿದೆ.
ಅದೇ ಹೇಳಿದ್ನಲ್ಲ, ಮುಂಚೆ ನಾನು ಕೆಲಸ ಮಾಡ್ತಾ ಇದ್ದಿದ್ದು ಏನು ನನಗೋಸ್ಕರ ದುಡ್ಡಿಗೋಸ್ಕರ ಅಂತ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಈಗ ಇದು ಯೋಗ ಮಾಡಿದ್ಮೇಲೆ ಮಾಡೋದೀಗ ಪ್ರಪಂಚಕ್ಕೋಸ್ಕರ ಮಾಡ್ತಾ ಇದ್ದೀನಿ, ನನ್ನ ಖುಷಿಗೋಸ್ಕರ ಮಾಡ್ತಾ ಇದ್ದೀನಿ ಅಂತ ಅನುಭವ ಆಗಿದೆ ಅದು.
ಹ್ಮ್ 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 ಈಗ ನಿಮ್ಮ ಗುರುಗಳು ಕಲಿಸುವಂಥದ್ದು ಇನ್ನೊಬ್ಬರು ಗುರುಗಳು ಅದೇ ರೀತಿ ಕಲಿಸ್ತಾರ, ಬೇರೆ ಕಲಿಸ್ ಕಲಿಸ್ತಾರೆ?
ಸಿ ಮೂಲ ಉಸಿರಿಂದ ಯಾರ್ಯಾರು ಕಲಿಸ್ತಾರೆ, ಈಗ ಎರಡೇ ಹೇಳಿದ್ನಲ್ಲ, ಒಂದು ಯೋಗಾಸನ, ಅದು ದೇಹಕ್ಕೆ ಮಾಡೋ ಅಂಥದ್ದು.
ಹಾ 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 ಹಾ
ಇದು ಆಧ್ಯಾತ್ಮಿಕ ಯೋಗ, ಇದು ವೇದಾಂತ ಯೋಗ ಅಂತಲೂ ಕರಿತೀವಿ.
ಹಾ ಹ್ಮ್.
ಅದು ಒಳಗಡೆ ದೇಹಕ್ಕೆ ಸಂಬಂಧಪಟ್ಟಿದ್ದು.
ಇದರ ಬಗ್ಗೆ ನೀವೊಂದು ಭಾಷಣೆಯನ್ನ ಆಕಾಶವಾಣಿಗೆ ಕೊಟ್ಟಿದ್ರ,
ಮಾಡಿ ಹೌದು, ಮೂರು ಮೂರು ಭಾಷಣ ಮಾಡಿದ್ದೀನಿ, ಮೂರು ದಿವಸ.
ಅದು ಮೂರು ದಿವಸ ಈ ಈ ಭಾಷಣದ ಬಗ್ಗೆ.
ಹ್ಞೂ ಹೌದೌದು, ಸೇಮ್ ಯೋಗದ ಬಗ್ಗೆನೆ.
ಆಗ ನಿಮ್ಮ ಅಯ್ಯೋ ಆಗ ನಿಮ್ಮ ಗುರುಗಳು ಆಕ್ಷೇಪ ಮಾಡಿ
ಅವರೇ ಅವ್ರಿಗೆ ತೋರಿಸಿನೇ ನಾನು ಮಾಡಿದ್ದು. ಅದೆಲ್ಲ ಏನಂತಂದರೆ, ಈಗ ನಾವು ಯಾವುದು ಹಿಡನ್ ಯಾಕೆ ಮಾಡ್ತೀವಿ ಅಂತಂದರೆ, ಅನಾವಶ್ಯಕವಾಗಿ ನಾವು ರಾಂಗ್ ಮೆಸೇಜ್ ಕೊಡಬಾರ್ದು ಯಾರಿಗೂ.
ಹ್ಮ್ ಹ್ಮ್ ಅಲ್ಲ, ಅದರಿಂದ ಹೆಚ್ಚು ಜನ ಲಾಭ ಪಡಿಬೋದಲ್ವಾ ಅಂತ.
ಬರಲಿ, ಎಲ್ರಿಗೂ ಅವಕಾಶ ಇದೆ
ಅದ ವರ್ಡ್ ಆಫ್ ಮೌತಲ್ಲೇ ಮಾಡ್ಬೇಕು ಅಂತ ಪ್ರಚಾರ ಅಂದ್ರೆ.
ನೋಡಿ. ಯಾವುದನ್ನು ಪುಕ್ಸಟೆ ಇದು ನಿಮ್ಮ ಎಫರ್ಟ್ ಇಲ್ದಲೆ ಯಾವುದು ಸಿಗಲ್ಲ.
ಹ್ಮ್ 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 ಹ್ಮ್
ನಿಮ್ಮ ಎಫರ್ಟ್ ಬೇಕು, ನೀವು ಡಿಸೈಡ್ ಮಾಡೋದು ಅಂದರೆ ನಿಮಗೆ ನಾನು ನಿರ್ಧಾರ ಮಾಡಬೇಕು, ಹೌದು ನನಗೆ ಬೇಕಿದು, ನಾನು ಮುಂದುವರಿಬೇಕು ಈ ಜೀವನದಲ್ಲೇ ನಾನು ಅಂತ.
ಹ್ಮ್ ಹ್ಮ್ ಇದು ಎಲ್ಲಾ ಧರ್ಮದವ್ರು ಬರ್ತಾರೆ, ಹಿಂದೂ ಧರ್ಮದವರು, ಕ್ರಿಶ್ಚಿಯನ್, ಮುಸ್ ಮುಸ್ಲಿಂ ಎಲ್ಲರೂ ಬರ್ತಾರೆ.
ಎಲ್ಲರೂ ಇದ್ದಾರೆ, ಎಲ್ಲ ಒಂದೇ, ಎಲ್ಲರೂ ಇದ್ದಾರೆ.
ಆದ್ರೆ ಪ್ರಚಾರ ಕೊಡಬಾರ್ದು.
ಪ್ರಚಾರ ಕೊಡ್ತೀವಿ ನಾವು, ಬನ್ನಿ ಅಂತ ಕರಿತೀವಿ.
ಹ್ಮ್ ಅಲ್ಲ, ಅವರ ಪ್ರಚಾರ ಕೊಡೋದು ಈಗ ಅವರ ನಂತರ ಈ ಕಲೆ ನಿಶ್ ನೀವು ಇನ್ನೊಬ್ರಿಗೆ ಕಲಿಸ್ಬೋದದು.
ಪುಕ್ಸಟೆ ಮನೆಯಲ್ಲಿ ಇದ್ಕೊಂಡು ನಮಗೆ ಹೌದೌದು, ಒಂದು ಯೂನಿವರ್ಸಿಟಿನೇ ಮಾಡ್ತಾ ಇದ್ದೀವಿ, ಯೂನಿವರ್ಸಿಟಿ ಪ್ರಾರಂಭ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ, ವರ್ಕ್ ಮಾಡ್ತಾ ಇದ್ದೀವಿ.
ಇವರು ಕರ್ನಾಟಕದಲ್ಲಿ ಒಬ್ಬರೇ ಇರೋದು ಅಂತ.
ಸುಮಾರು ಜನ ಗುರುಗಳಿದ್ದಾರೆ, ಬಟ್ ಅವರವರ ವೇನಲ್ಲಿ ಅವ್ರು ಕಲ್ತ್ ಅವ್ರ ಗುರುಗಳಿಂದ ಯಾವ ರೀತಿ ಅವ್ರು ಕಲ್ತಿರ್ತಾರೆ ಅದನ್ನು.
ಹಾ, ಅದಕ್ಕೆ ನಿಮ್ಗೆ ಉತ್ತರ ಭಾರತಕ್ಕೆಲ್ಲ ಹೋಗುವ ಅವಶ್ಯಕತೆ ಏನು ಅಂತ?
ಹೌದು. ಅಲ್ಲ, ನಾವು ಏನು ಮಾಡ್ತೀವಿ ಅಂದರೆ, ನಮ್ಮದು ಶಂಕರಾಚಾರ್ಯ ಮೂಲ, ನಮ್ಮದು ಆ, ದತ್ತಾತ್ರೇಯ ಮತ್ತು ಶಂಕರಾಚಾರ್ಯ ಪರಂಪರೆಯಿಂದ ನಮ್ದು ಗುರು ಪರಂಪರೆ ನಮ್ದು.
ಹ್ಮ್ ಹ್ಮ್ ಹ್ಮ್
ಪ್ರತಿ ವರ್ಷ ಗುರುಪೂರ್ಣಿಮೆ ಟೈಮ್ನಲ್ಲಿ ನಾವೇನು ಮಾಡ್ತೀವಿ, ಒಬ್ರು ಗುರುಗಳದ್ದು ಇದು ಓದ್ತೀವಿ, ಪಾರಾಯಣ ಮಾಡ್ತೀವಿ, ಏಳು ದಿವಸ ಸಪ್ತಾಹ ಮಾಡ್ತೀವಿ.
ಹ್ಮ್.
ಈಗ ದತ್ತಾತ್ರೇಯ ತಗೊಂಡ್ರೆ ಗಾಣಗಾಪುರ, ಪೀಠಾಪುರ ಈ ಥರ ಎಲ್ಲ ಇದೆ. ಆ, ಆ ರೀತಿ ದತ್ತ ಪರಂಪರೆನಲ್ಲಿ ಇರೋ ಗುರುಗಳದೆಲ್ಲ ನಾವು ಓದ್ತೀವಿ. ಆ- ಆ ಕ್ಷೇತ್ರಕ್ಕೆ ಹೋಗ್ತೀವಿ, ಅವ್ರದ್ದು ಯಾವ ಕ್ಷೇತ್ರ ಇರುತ್ತಲ್ಲ.
ಇಲ್ಲಿ ಮಾಂಸಾಹಾರ ತಗೊಳ್ಬಾರ್ದು ಹಾಗೇನ ರೂಲ್ಸ್ ಇದೆ?
ಹೌದೌದು, ಮಾಂಸ ತಗೊಳಲ್ಲ.
ಅದಕ್ಕೇನು ಸಂಬಂಧ ಏನಿಲ್ಲ.
ಅದಿದೆ, ಯಾಕಂದ್ರೆ ಸಿ ಏನಾರು ಹೇಳಿದ್ರೆ ಅದು ಸುಮ್ಮನೆ ಕೆಲವು ಮಾಂಸಾಹಾರಿಗಳು ಪಾಪ ಬೇಜಾರಾಗುತ್ತೆ, ಹಂಗೆಲ್ಲ ಹೇಳ್ಬಾರ್ದು ನಾವು.
ಹಾ ಹ್ಮ್ ಅದೇ ಕಾಂಟ್ರವರ್ಸಿ ಆಗ್ತದೆ. ಅಲ್ಲ, ಅದೇ ನಿಷಿದ್ಧ ಇದೆ ನಿಮ್ಮ ಗುರು.
ಈಗ ಅಲ್ಲಿಗೆ ಬಂದ್ರೆ ಇದಕ್ಕೆ ಸೇರ್ಕೊಂಡ್ರೆ ಅಲ್ಲಿ ಏನು ಪ್ರೊಸೀಜರ್ ಇದೆ ಅದು ಫಾಲೋ ಮಾಡಿದ್ರೆ ಆಯ್ತು ಅಷ್ಟೇ.
ಹ್ಮ್ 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 ಅಷ್ಟೇ.
ನಾವು ಈ ಮಾಂಸ ತಿನ್ಬಾರ್ದು ಹಂಗೆ ಹೇಳ್ಬಾರ್ದು ನಾವು.
ಅಲ್ಲ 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 ಅಲ್ಲ, ಇದರಲ್ಲಿ ನಿಮ್ಮ ಯೋಗದಲ್ಲಿ ಇದೆಯಾ ಅಂತ ಕೇಳಿದೆ, ಅದಕ್ಕೇನು ಸಂಬಂಧ ಇಲ್ಲ.
ಆ ಥರ ಅವ್ರವ್ರ ಪದ್ಧತಿಗಳು ಅವ್ರು ಮಾಡ್ತಾ ಇರ್ತಾರೆ. ಆ ಥರ ಏನಿಲ್ಲ. ಅಲ್ಲ, ಈಗ ಹೇಳ್ತೀನಲ್ಲ, ತಿನ್ಬಾರ್ದು ಹಂಗೆ ಯಾವ ಕಂಡೀಷನ್ ಇಂದ ನಾವು ಯಾರನ್ನೂ ಮಾಡಲ್ಲ.
ಹ್ಮ್ ನಿಮ್ಮಲ್ಲಿ ಹಿಂದೂ ಮುಸ್ಲಿಮ್ಗಳು ಎಲ್ಲರೂ ಬರ್ತಾರೆ.
ಉದ್ದೇಶ ಅದಲ್ಲ, ಉದ್ದೇಶ ಏನು, ನೀವು ಬೆಳವಣಿಗೆ ಆಗಬೇಕು, ಯೋಗದಲ್ಲಿ ಮುಂದುವರಿಬೇಕು, ನಿಮಗೋಸ್ಕರ ಅಷ್ಟೇ.
ಅದೇ ದೇಶ. ಹ್ಮ್ ಹ್ಮ್ ಮಾನಸಿಕ ಸ್ಥಿಮಿತ.
ಇದೇನು ಯೋಗ ಅಂದ ತಕ್ಷಣ ಇದೇನೋ ಒಂದು ಇವ್ರಿಗೆ ಸಂಬಂಧಪಟ್ಟಿದ್ದು ಅಂತ ಆ ಥರ ಅಲ್ಲ.
ಅದರಿಂದ ನಿಮ್ಮ ವ್ಯಂಗ್ಯ ಚಿತ್ರದ ಅಥವಾ ನಿಮ್ಮ ಕಲೆಯಲ್ಲೇ ನಿಮಗೆ ವೃದ್ಧಿ ಕಂಡಿದೆ.
ಖಂಡಿತ ಸಪ ಇಲ್ಲಾಂದ್ರೆ ನಾನು ಇಷ್ಟು ವರ್ಷ ಹೆಂಗೆ ಅದ್ರಲ್ಲಿ ಇರೋಕ್ಕೆ ಸಾಧ್ಯ ಆಯ್ತು?
ಹಾ ಸ್ಥಿತ ಇದೆಲ್ಲ.
ಹೌದು.